ಹಾಯ್ ಸ್ನೇಹಿತರೆ, ರೈತ ಬಾಂಧವರೇ, ಇವತ್ತು ಒಂದು ಎಕರೆಯಲ್ಲಿ ಮುಗುಳು ಮೆಣಸಿನ್ಕಾಯಿ ಬೆಳೆದಿದ್ದಾರೆ. ಹನುಮಂತನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಬೆಳೆದಿದ್ದಾರೆ. ರೊಳ್ಳೆ ಪಕ್ಕ ಹನುಮಂತನಹಳ್ಳಿ. ಅಂದರೆ ನೋಡಿ, ಇಷ್ಟು ಕಾಯಿ ಬಿಡಿಸ್ಲಾರ್ದಂಗೆ ಹಿಡ್ದೈತೆ ಕಾಯಿ. ಅದೇ ಹಿರಿಯಾಟ ಹಿಡ್ದೈತೆ ನೋಡಿ. ಹಿಡ್ದಿದೆ ಅಂದರೆ ದಿಕ್ಕು ದೆಸೆ ಇಲ್ದಂಗೆ ಹಿಡ್ದೈತೆ. ನೋಡಿ, ದಿಕ್ಕು ದೆಸೆ ಇಲ್ದಂಗೆ ಹಿಡ್ದೈತೆ. ಇನ್ನೂ ಒಂದು ಹಂಗೆ ಬನ್ನಿ, ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ಇವತ್ತು ವಿಶೇಷ ಏನು ಹಿಡ್ದೈತೆ ನೋಡಿ ಮೆಣಸಿನ್ಕಾಯಿ. ಫುಲ್ ಎಲ್ಲ ಅದೇ ಕೆಂಪು ಕೆಂಪಿಗೆ ಕಾಣಿಸ್ತೈತೆ. ಇನ್ನು ಹಲವಾರು ತರಕಾರಿಗಳೆಲ್ಲ ಐತೆ, ನೋಡೋಣ ಬನ್ನಿ ಹೇಗಿದೆ ಏನು ಅಂತ ವಿಶೇಷತೆ ತಿಳ್ಕೊಂಡು ನಾನು. ಇದು ಕಡಲೆ ಗಿಡ ಹಾಕಿದ್ದಾರೆ ನೋಡಿ. ಮುಗುಳು ಮೆಣಸಿನ್ಕಾಯಿ, ಖಾರ ಅತಿ ಖಾರ ಇರುವಂಥ ಮುಗುಳು ಮೆಣಸಿನ್ಕಾಯಿ. ಏನು ಚೆನ್ನಾಗೈತೆ ನೋಡಪ್ಪ, ಹಿಡಿದಿರೋದು ಹೇಗೆ ಹಿಡ್ದಿದೆ ಅಂತ ನೋಡಿ. ಇನ್ನೂ ಒಂದು ಮುಂದಕ್ಕೆ ಹೋಗೋಣ ಬನ್ನಿ, ಹೇಗಿದೆ ಅಂತ ಚಿಕ್ಕಟೆಕಾಯಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಹೇಗಿದೆ ಮುಗುಳು ಮೆಣಸಿನ್ಕಾಯಿ, ಎಲೆ ಬಿಡಿಸ್ಲಾರ್ದಂಗೈತೆ ಹಾಗೆ ಸಖತ್ತಾಗಿದೆ ಮುಗುಳು ಮೆಣಸಿನ್ಕಾಯಿ ನೋಡಿ. ಜೋಲೈತೆ ಕಾಯಿ. ಚಿಕ್ಕಟೆಕಾಯಿ ನೋಡಿ, ಪ್ರಶಾಂತವಾಗಿ ಬಿಟ್ಟಿರುವಂಥ ಚಿಕ್ಕಟೆಕಾಯಿ, ನ್ಯಾಚುರಲ್ ಆಗಿರುವಂಥ ಚಿಕ್ಕಟೆಕಾಯಿ ನೋಡಿ. ಗೊಂಚಲು ಗೊಂಚಲೇ ಇದೆ. ಯಾವುದೇ ಕೆಮಿಕಲ್ ಸಿಂಪರಣೆ ಇಲ್ಲದೆ ನೋಡಿ ಜೋಲಿದೆ ಕಾಯಿ, ಚಿಕ್ಕಟೆಕಾಯಿ. ಹಳ್ಳಿ ಕಡೆ ಪ್ರಶಾಂತವಾದ ಚಿಕ್ಕಟೆಕಾಯಿ ನೋಡಿ ಹೆಂಗೆ ಜೋಲಿ ಐತೆ ಕಾಯಿ, ತಿನ್ನೋರು ಇಲ್ದಂಗೆ ಆಗಿಬಿಟ್ಟಿದೆ. ಹ್ಞೂ ಗೊಂಚಲು ಗೊಂಚಲೇ ಬಿಟ್ಟೈತೆ. ಇದೆಲ್ಲ ಕಿತ್ತು ಸೆಂತ್ಗೆ ಹಾಕಲ್ವ ನೀವು? ಎಲ್ಲ ಕಿತ್ತು ಹಾಕ್ಬಿಡ್ರಿ, ಒಳ್ಳೆ ರೇಟ್ ಐತೆ ಈಗ. ಅರವತ್ತು ಐವತ್ತು ರೂಪಾಯಿ ಕೊಡ್ತಾರೆ ನೋಡಿ. ಏಕ ಇದೆ ಹಾಗೆ. ಚಪ್ಪರಕ್ಕೆಲ್ಲ ಹೋಗೈತೆ ನೋಡಿ, ಗೊಂಚಲು ಗೊಂಚಲೇ ಐತೆ. ಜೋಲೆ ಐತೆ ಕಾಯಿ.
ಹ್ಞೂ ಏಕ ಒಂದು ತುಂಡನ ಹಂಗೆ ಇದೆ, ಜೋಲಾಗೈತೆ ಕಾಯಿ ನೋಡಿ. ಏಟು ತಿಂದರೂ ಸವಿದು ಒಂದು ಹತ್ತಿಪ್ಪತ್ತು ಕೆ ಜಿ ಆಗುತ್ತೆ. ಹ್ಞೂ ನೋಡಿ, ಒಂದು ಎಮ್ಮೆ ಇದೆ, ನಾಲ್ಕರಿಂದ ಐದು ಲೀಟ್ರ್ ಹಾಲು ಕರೀತೈತೆ ನೋಡಿ. ಕರ ನೋಡಿ, ಕೋಣಗರ ಅಂತಿದೆ, ಹೆಂಗೆ ನೋಡ್ತಾ ಇದೆ. ಬಾ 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 ಬಾ. ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ. ಬಾ ಬಾ ಬಾ. ನೋಡಿ ಇಲ್ಲಿದ್ದಾನೆ ರಾಜ್ಕುಮಾರ್ ಟಗರು. ಹೊಡಿ ಹೊಡಿಯಕ್ಕೆ ಬರುತ್ತಾ ಗುದ್ದಾಕಿದು? ಬಾ ಬಾ ಬಾ. ನೋಡ್ರಿ ಹೆಂಗಿದೆ ಟಗರು, ರಾಜ ಹುಲಿ ಎದ್ದಾಳ್ತು. ಯಾವ ಕಡೆ ಇದೆ ಇದು ಟಗರು? ಸಿಂಧೂರ್ ಕಡೆದಾ? ಬಾ ಡ್ರಿ ಬಾ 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 ಬಾರ, ಹಂಗೆ ಮುಂದಕ್ಕೆ ಬಾ. ನೋಡ್ರಿ ಇದೇ ಟಗರು, ದೊಡ್ಡ ಟಗರು. ಬಾ ಬಾ ಬಾ. ಎಲ್ಲ ವೈಟ್ ಕುರಿ ಎಲ್ಲ ಇದೆ ನೋಡಿ. ಹಳ್ಳಿ ಕಡೆ ರೈತರು ಮೀಸುವಂಥ ಕುರಿಗಳು. ಟಗರು ನಿಂತ್ಕೊಂಡೈತೆ ನೋಡಿ. ಒಂದು ಏಟು ಹೊಡೆದ ಅಂದರೆ ಮುಖ ಮೂತಿ ಎಲ್ಲ ಕಿತ್ಕೊಂಡು ಹೋಗಂಗೆ ಹೊಡಿತೈತೆ. ಈ ಥರ ಬಳ್ಳಿಗಳು, ಬೇಲಿ, ತಂತಿ ಬೇಲಿ ಹಾಕಿದ್ದಾರೆ, ಅದರಲ್ಲಿ ಕೂಡ್ಕೊಂಡು ನೋಡಿ.